ನಾವೆಲ್ಲ ಡ್ರೋನ್ ಪ್ರಕಾಶನ್ ಬಗ್ಗೆ ಗೊತ್ತಿದೆ ಅಲ್ವಾ ನಮಗೆಲ್ಲ, ಡ್ರೋನ್ ಪ್ರತಾಪನ್ ಬಗ್ಗೆ. ಅವನು ಇತ್ತೀಚೆಗೆ ಒಂದು ದೊಡ್ಡದಾದಂಥ ಒಂದು ಬಾಂಬ್ ಹಾಕ್ಬಿಟ್ಟ ಡ್ರೋನ್ ಪ್ರತಾಪ್. ಅವನು ಡ್ರೋನ್ ಪ್ರತಾಪು ಏನು ಬಾಂಬ್ ಹಾಕದ, ಅದರದ್ದೆಲ್ಲದನ್ನು ಸಹ ಚಿತ್ರಣ ಎಲ್ಲ ನಮ್ಮ ಮಾಧ್ಯಮಗಳಲ್ಲಿ ಬಂತು, ನೋಡಿದೆ ನಾನು. ಏನದು ಡ್ರೋನ್ ಪ್ರತಾಪು ಹಾಕಿದಂಥ ಆ ಒಂದು ಬಾಂಬು ಅಂತಂತಂದರೆ, ಪೊಟ್ಯಾಸಿಯಂನ ಒಂದು ಪ್ಲಾಸ್ಟಿಕ್ ಕವರ್ನ ಇಟ್ಕೊಂಡು ಚುಚ್ಚಿ ಆ ಪೊಟ್ಯಾಸಿಯಂನ ನೀರಿಗೆ ಹಾಕ್ತಾನೆ, ಪೊಟ್ಯಾಸಿಯಂ ಸಿಡಿಯುತ್ತೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಇನ್ನೇನೂ ಇರಲಿಲ್ಲ ಅದರಲ್ಲಿ. ಯಾವ ಆಟಮೂ ಇರಲಿಲ್ಲ, ಯಾವ ಬಾಂಬು ಇರಲಿಲ್ಲ, ಯಾವ ಹೈಡ್ರೋಜನ್ ಬಾಂಬು ಇರಲಿಲ್ಲ, ಏನೂ ಇರಲಿಲ್ಲ. ಆ ಡ್ರೋನ್ ಪ್ರತಾಪ ರೀತಿ ಕರ್ನಾಟಕದ ರಾಜಕಾರಣದಲ್ಲಿ ಒಬ್ಬ ಅತ್ಯಂತ ತನ್ನನ್ನು ತಾನು ಬುದ್ಧಿವಂತ ಅಂತ ಅಂದ್ಕೊಂಡಿರುವಂಥ ಒಬ್ಬ ರಾಜಕಾರಣಿ 2 ದಿನಗಳ ಹಿಂದೆ ಒಂದು ಬಾಂಬ್ ಹಾಕಿದ್ರು. ಯಾರ ರಾಜಕಾರಣಿ ಅಂತಂದರೆ ಸನ್ಮಾನ್ಯ ಛೋಟಾ ಖರ್ಗೆ, ಸನ್ಮಾನ್ಯ ಶ್ರೀ ಛೋಟಾ ಖರ್ಗೆ, ಛೋಟಾ ಖರ್ಗೆ ಅಥವಾ ಇಂಗ್ಲೀಷ್ನಲ್ಲಿ ಹೇಳಬೇಕು ಅಂದರೆ ಜೂನಿಯರ್ ಖರ್ಗೆ. ಅವ್ರ ಬಗ್ಗೆ ಕರ್ನಾಟಕದಲ್ಲಿರುವಂಥ ಯಾವ ಕಾಂಗ್ರೆಸ್ ನಾಯಕರು ಮಾತಾಡಲ್ಲ. ಅವ್ರು ಏನು ಮಾತಾಡಿದ್ರು ಹೇ ಹೇ ಅಂತ ನಕ್ ಸುಮ್ಮನಾಗಿ ಹೋಗ್ಬಿಡ್ತಾರೆ. ಮತ್ತು ಸಾಧ್ಯವಾದರೆ ಅವ್ರನ್ನ ಸಮರ್ಥನೆ ಮಾಡ್ತಾರೆ. ಅವರು ಕೊಟ್ಟಂಥ ಸ್ಟೇಟ್ಮೆಂಟ್ ಏನದು? ಭಾರತೀಯ ಜನತಾ ಪಾರ್ಟಿನ ಇಂದಿನ ಅಧ್ಯಕ್ಷರು, ಈ ಹಿಂದೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಂಥ ಸನ್ಮಾನ್ಯ ಶ್ರೀ BS ಯಡಿಯೂರಪ್ಪನವರ ಸುಪುತ್ರರು ಆದಂಥ ವಿಜಯೇಂದ್ರ ಅವರು ಅನ್ವರ್ ಮಾನ್ಪಾಡಿ ಮನೆಗೆ 150 ಕೋಟಿ ರೂಪಾಯಿಗಳನ್ನ ತೆಗೆದುಕೊಂಡು ಹೋಗಿದ್ರು. ಯಾತಕ್ಕೆ ಅಂತಂದರೆ, ನೀವು ಕೊಡ್ತಾ ಇರುವಂಥ ವರದಿಯಲ್ಲಿ ಅಥವಾ ನೀವು ಕೊಟ್ಟಿರುವಂಥ ವರದಿಯಲ್ಲಿ ಎಲ್ಲ ಕಾಂಗ್ರೆಸ್ ನಾಯಕರ ಹೆಸರುಗಳನ್ನ ಬರೆದುಬಿಟ್ಟಿದ್ದೀರಿ. ದಯಮಾಡಿ ಆ ರೀತಿ ಕಾಂಗ್ರೆಸ್ ನಾಯಕರ ಹೆಸರುಗಳನ್ನ ಬರಿಬೇಡಿ, ನೀವು 150 ಕೋಟಿ ರೂಪಾಯಿ ತಗೊಳ್ಳಿ ಅಂತ ಕೊಡಕ್ಕೆ ಹೋಗಿದ್ರು ಅಂತ. ನನಗನ್ಸುತ್ತೆ this is the biggest joke of this country. ಅಲ್ರಿ, ಕಾಂಗ್ರೆಸ್ನವ್ರ ಮೇಲೆ ಇರುವಂಥ ಆರೋಪವನ್ನು ನೀವು ಮಾಡಬೇಡ ಅಂಥೇಳಿ BJPಯ ನಾಯಕರಿಗೆ BJPಯ ಮುಖ್ಯಮಂತ್ರಿ ಮಗ ತಗೊಂಡೋಗಿ ದುಡ್ಡು ಕೊಡ್ತಾನೆ ಅಂತಂದರೆ ಏನು ಹುಚ್ಚುನಾಯಿ ಕಡ್ದಿತ್ತೀನ್ರಿ ಅವನಿಗೆ, ವಿಜೇಂದ್ರನ್ಗೆ? ಅಥವಾ ಈ ರೀತಿ ಆರೋಪ ಮಾಡುವಂಥ ವ್ಯಕ್ತಿಗೆ ಏನಾರ ಕರೆದಿತ್ತ ಅಂತ ಕೇಳಬೇಕೀಗ.